ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿಚಾರಣಾಧೀನ ಕೈದಿ ಸ್ಥಳಾಂತರಕ್ಕೆ ಅವಕಾಶವಿಲ್ಲ, ಆರೋಪಿಗಳನ್ನ ಪ್ರಾಣಿಗಳ ರೀತಿ ನಡೆಸಿಕೊಳ್ಳಲಾಗ್ತಾ ಇದೆ. ದರ್ಶನ್ ಪರ ಪ್ರಬಲವಾದ ಮಂಡಿಸಿದ ಸಂದೇಶ್ ಚೌಟ. ವಿಡಿಯೋ ಕಾಲ್ ಮೂಲಕ ಆರೋಪಿಗಳ ಹಾಜರಿಗೆ ಅವಕಾಶ, ಜೈಲಿನಿಂದಲೇ ಕುಟುಂಬಸ್ಥರು ವಕೀಲರ ಭೇಟಿ ಮಾಡಬಹುದು. ದರ್ಶನ್ ಸ್ಥಳಾಂತರಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರಬಲವಾದ. ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ವಿದೇಶಿ ಫಂಡಿಂಗ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ ಇಡಿ. ಇತ್ತ ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ತೀವ್ರ ವಿಚಾರಣೆ. ಕೊಟ್ಟ ಸಾಲ ವಾಪಸ್ ಕೇಳಿದ್ದಕ್ಕೆ ಅಪಹರಣ, ಡೈರೆಕ್ಟರ್ ನಂದಕಿಶೋರ್ ಹಣ ಕೊಟ್ಟು ಎಡವಟ್ಟು. ಕಿಡ್ನಾಪ್ ಮಾಡಿದ್ದ ಆರು ಮಂದಿ ಕಿಡಿಗೇಡಿಗಳು ಅರೆಸ್ಟ್. ತನ್ನ ತಾಯಿ ಬಗ್ಗೆ ನಿಂದಿಸಿದ್ದಕ್ಕೆ ಪ್ರಧಾನಿ ಗರಂ. ದೇಶದ ಪ್ರತಿ ಸಹೋದರಿಯರಿಗೂ ನಿಮ್ಮಿಂದ ಅವಮಾನ. ಆರ್ಜೆಡಿ ಕಾಂಗ್ರೆಸ್ ನಾಯಕರ ವಿರುದ್ಧ ಮೋದಿ ಆಕ್ರೋಶ.